ಜೈಲಿನಲ್ಲಿ ಬಂದಿಯಾಗಿದ್ದ ಮೈಕೆಲ್ ಒಂದು ದಿನ ಅಚ್ಚರಿಯ ದೃಶ್ಯವನ್ನು ನೋಡುತ್ತಾನೆ. ಮೂರು ಚಿಟ್ಟೆಗಳೊಂದು ಸಣ್ಣ ಶೂಟ್ನು ಎತ್ತುತ್ತಿದ್ದವು. ಆದರೆ ಪಲಕಣದಲ್ಲೇ ಆ ಶೂಟ್ ದೊಡ್ಡದಾಗಿ ಬಿಟ್ಟಿತು. ಈಗಾಗಲೇ ಚಿಟ್ಟೆಗಳು ಒಂದು ಸೊನ್ನೆ ಒಂಬತ್ತು ಎಂಟು ಎಂದು ರಿವರ್ಸ್ ಕೌಂಟ್ ಮಾಡುತ್ತಿದ್ದರು. ಮೈಕೆಲ್ ಕೂಡ ಕೂಡಲೇ ಅರ್ಥ ಮಾಡಿಕೊಂಡ, ಅವು ಏನಾದರೂ ತುರ್ತು ಸಂದೇಶ ಕೊಡುತ್ತಿವೆ. ಆತನು ಆ ಶೂಟ್ ತೊಡಲು ಪ್ರಾರಂಭಿಸಿದ. ಅಷ್ಟರಲ್ಲಿ ಜೈಲಿನ ಗಾರ್ಡ್ ಬಂದು ನೋಡುತ್ತಾನೆ, ಕೈದಿಯಾಗಿರುವ ಮೈಕೆಲ್ ಅಲ್ಲಿಯೇ ಇಲ್ಲ. ಆತನು ಅಚ್ಚರಿಗೊಳಗಾಗುತ್ತಾನೆ. ಅತ್ತ ಮೈಕೆಲ್ ಶೂಟ್ ತೊಟ್ಟ ತಕ್ಷಣ ನುಣುಪಾಗಿ ಗಾರ್ಡ್ನ ಕಾಲುಗಳ ಕೆಳಗಿಂದ ಜೈಲಿನಿಂದ ಹೊರಗೆ ಓಡಿಬಿಡುತ್ತಾನೆ. ಜೈಲಿನ ಬಾಗಿಲು ಹೊರಗೆ ತಲುಪಿದಾಗ ಸಾವಿರಾರು ಚಿಟ್ಟೆಗಳ ಬಳಕೆ ನೋಡುತ್ತಾನೆ. ಅಲ್ಲಿ ಒಂದು ಚಿಟ್ಟೆ ಬಂದು ಹೇಳುತ್ತದೆ ಎಂದರೆ, ನಾವೆಲ್ಲ ನಿನ್ನ ರಕ್ಷಣೆಗಾಗಿ ಬಂದಿದ್ದೇವೆ. ಇತ್ತ ಜೈಲಿನಲ್ಲಿ ಅಲಾರಂ ಹೊಡೆಯಲಾಗುತ್ತದೆ. ಪೊಲೀಸರು ಮೈಕೆಲ್ನ ಹುಡುಕಾಟ ಆರಂಭಿಸುತ್ತಾರೆ. ಆದರೆ ಅವರಿಗೆ ಗೊತ್ತಿರಲಿಲ್ಲ, ಮೈಕೆಲ್ ಈಗ ಚಿಟ್ಟೆಗಾರಿಯ ಮೇಲೆಯೇ ಕುಳಿತುಕೊಂಡಿದ್ದಾನೆ. ಅಷ್ಟರಲ್ಲಿ ಬಿಸಿಯಾದ ಗಾಳಿ ಬಂದು ಮೈಕೆಲ್ನು ಎತ್ತಿ ಹೊರೆದು ಒಂದು ಹೆಂಗಸರ ಕೂದಲಿನ ಮಧ್ಯೆ ಬೀಳುತ್ತಾನೆ. ಅಲ್ಲಿ ಇದ್ದ ಚಿಟ್ಟೆಗಳ ಸಹಾಯದಿಂದ ಎಲ್ಲರೊಂದಿಗಾಗಿ ತನ್ನ ಶತ್ರುವಿನ ವಿರುದ್ಧ ಪ್ಲಾನ್ ಮಾಡುತ್ತಾನೆ. ಟಕ್ಲಾ ಶತ್ರು ಅವರನ್ನು ಕಂಡಂತೆ ಗುಂಡು ಹಾರಿಸಲು ಆರಂಭಿಸುತ್ತಾನೆ. ಆಗ ಮೈಕೆಲ್ ದೊಡ್ಡವನಾಗಿ ನೇರವಾಗಿ ಹೆಲಿಕಾಪ್ಟರ್ನ ಗಾಜನ್ನು ಒಡೆದು ಒಳಗೆ ನುಗ್ಗುತ್ತಾನೆ. ಟಕ್ಲಾ ಕೂಡ ತನ್ನ ತತ್ತಯ್ಯ ಸೂಟ್ ಧರಿಸಿ ನುಣುಪನಾಗಿ ಮೈಕೆಲ್ ಜೊತೆ ಹೋರಾಡುತ್ತಾನೆ. ಒಂದು ಘರ್ಜನೆಯ ಹೊಡೆತದಲ್ಲಿ ಟಕ್ಲಾ ನೆಲಕ್ಕೆ ಬೀಳುತ್ತಾನೆ. ಮತ್ತೆ ಎದ್ದು ಮೈಕೆಲ್ ಮೇಲೆ ಹಾರಲು ಯತ್ನಿಸುತ್ತಿದ್ದಾಗಲೇ ಪೊಲೀಸರು ಆತನನ್ನು ಬಂಧಿಸುತ್ತಾರೆ. ಮರುದಿನ ಮೈಕೆಲ್ ಚಿಟ್ಟೆಗಳ ಸಹಾಯದಿಂದ ಸೀವರ್ ಮಾರ್ಗದಿಂದ ತಳಮಟ್ಟದ ನಿಯಂತ್ರಣ ಕೊಠಡಿಗೆ ಹೋಗಲು ಪ್ರಯತ್ನಿಸುತ್ತಾನೆ. ಚಿಟ್ಟೆಗಳ ಸಹಕಾರದಿಂದ ಮೇಲೆ ಹೋಗುವ ಸಲುವಾಗಿ ಸೀವರ್ ಕವಾಟವನ್ನು ಎತ್ತಲಾಗುತ್ತದೆ. ಅಲ್ಲಿಂದ ವಾಶ್ ಬೇಸಿನ್ ಮೂಲಕ ಹೊರಬಂದ ಮೈಕೆಲ್ ನೇರವಾಗಿ ಕಂಟ್ರೋಲ್ ರೂಮ್ಗೆ ಪ್ರವೇಶಿಸುತ್ತಾನೆ. ಅಲ್ಲಿ ಒಂದು ಸಣ್ಣ ಇಶಾರಾ ಕೊಡುತ್ತಿದ್ದಂತೆ ಎಲ್ಲಾ ಚಿಟ್ಟೆಗಳು ಸಿಸ್ಟಮ್ ರೂಮ್ ಸಂಪೂರ್ಣ ನಾಶ ಮಾಡಿಬಿಡುತ್ತವೆ.